ಹ್ಮ್ ಬಾಯಾಗಿಟ್ರ ಹಂಗ ಕರಗ್ತಾವ. ಬಾರಿ ಅದಕ್ಕೆಮ್ಮ ಕಚ್ಚಿಕ ಮಸ್ತಿದಾವ. ಹಾಂ, ಎಲ್ಲ ಹದ ಹಾಕಿ ಹ್ಞೂ ಹ್ಞೂ ಮಾಡಕ್ಕೆ ನಾನು ಹ್ಞೂ ಎಲ್ಲ ಹದ ಹಾಕಿ ಮಾಡಿ ನೋಡು. ಇದು ಗೋಡಂಬಿ ಹಾಕಿನ ಅದ್ರಾಗ ಒಂದು ನಾಲ್ಕು, ಯಾಕಂದ್ರೆ ಮಗ ಕುಬ್ಸಲ್ಲ, ಅದಕ್ಕಿಂತ ಹೆಚ್ಚಿಂದ ಏನೈತೆ ಭಾರಿ ಮುತುವರ್ರಿತವ್ ನಾಲ್ಕು ಮಂದಿ ಉಣ್ಣೋದು ಅಂತೇಳಿ ಚಲೋ ತಂಗ ಮಾಡೇನಿ. ಎಲಿ ಈಕಿ ಲಟ್ಟಿಸ್ಕೊಟ್ಲ. ಸುಸ್ಲ ಗಿಸ್ಲ ಮಾಡಿದ್ದು ಹಿಟ್ಟನಾದಿದ್ದೆಲ್ಲ ನಾನೇ ತುಂಬಿ ನಾ ತುಂಬಿದೆ, ಪಟ ಪಟ ಕರೆದ್ವಿ. ಹ್ಞೂ ಒಬ್ಬಕ್ಕಿಗೆ ಆಗಲ್ಲ ನೋಡ್ರಿ. ಈಗ ರೇಣುಗ್ ಬಾ ಅಂದಿದ್ದೆ, ಆಕೆ ಅಕ್ಕ ಸೊಸಿ ಕರ್ಕೊಂಡು ಎಲ್ಲ ಹೊಂಟಾನೆ, ಈಗ ಆಗಲ್ಲ ಅಂದ್ಲ. ಆಯ್ತು ಬಿಡು ಅಂದೆ. ಮತ್ತೆ ಯಾರನ್ನೂ ಕರೆಯಕ್ಕೆ ಹೋಗಲ್ಲ, ಇದೇನು ಭಾಳ ಅಲ್ಲಲ್ಲ, ಒಂದು ಒಂದು ಐವತ್ತು ಕರ್ಚಿಕಾಯಿ ಅಷ್ಟೇ. ಹುರಕ್ಕಿ ಹೋಳಿಗೆ ಮಾಡ್ಬೇಕಂದೆ ಆಗಲೇ ಇಲ್ಲ, ಅದಕ್ಕೆ ಅದನ್ನ ಮಾಡಲಿಲ್ಲ. ಒಂದು ಐವತ್ತು ಕರ್ಚಿಕಾಯಿ ಎಷ್ಟು ಮಂದಿ ಬೇಕು, ಹಂಗಾಗಿ ಮಾಡಲಿಲ್ಲ. ಹ್ಞೂ ಮತ್ತು ಅದಕ್ಕೆ ಬಜ್ಜಿ ಮಾಡ್ಕೊಂಡು ಕರ್ಚಿಕಾಯಿ ಮಾಡ್ಕೊಂಡು ಹಿಟ್ಟಿನ ಪಲ್ಯ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಅವು ಇವು ಮಾಡ್ಕೊಂಡು ಬಂದೆ. ಹೌದಾ, ಚಲೋ ಆತ್ ಬಿಡ್ರಿ. ಕಾಳು ಕುಬ್ಸಾನು ಆತ. ಈಗ ದೊಡ್ಡ ಕುಬ್ಸ ಆರ ಗಿಡನ ಏನು ಎಂಟರ ಗಿಡನ ಅಂತ ಅಣ್ಣ ನೀನು?
ಹ್ಮ್ ಆರಾಗ ಬೇಡವ, ಯಾಕಂದ್ರ ಹ್ಮ್, ಸ್ವಲ್ಪ ನಂದು ರೊಕ್ಕದ ವಜ್ಜ ಭಾಳ ಐತಿ. ಹ್ಮ್ ಆರಾಗ ಅಂದ್ರ ಈಗ ಒಂಚೂರು ಪರಿಸ್ಥಿತಿ ಕೆಟ್ಟೆ ಐತಿ, ಹ್ಮ್, ಆಗಲ್ಲ. ಹ್ಮ್ ಅದಕ್ಕ <coughs> ಎಂಟ್ರ ಗಿಡ.
ಹ್ಞೂ ಆಯ್ತು ಅಣ್ಣ. ಹೆಂಗಾಗೈತ್ರಿ ಪರಕರ ಅಡಿಗೆ? ಹ್ಮ್ ನನಗಂತೂ ಮಾತಾಡಕ ಮನ್ಸಾಗೋಲ್ದ. ಕಾಳಿನ ಪಲ್ಯ ಗಿಲ್ಯ ಎಲ್ಲ ಅಷ್ಟು ಹವಣೆ ಆಗೈತೆ. ಹೌದಾ? ಆದ್ರಿಪ್ಪ, ನಿಮಗೆ ಖುಷಿ ಆತಲ್ಲ ಅಷ್ಟೇ ಸಾಕ. ನಾನು ಎಲ್ಲಿ ಕಾಳಿನ ಪಲ್ಯಕ್ಕ ಉಪ್ಪು ಏನಾರ ಜಾಸ್ತಿ ಆಗೈತನ ಅಂತ ಅನ್ನಿಸ್ತು, ಏನೋ ಎತ್ತು ಅನ್ನಂಗೆ ಆತು ಒಂಥರ, ನೋಡಂತಡಿ ಅನ್ಕೊಂತ ಸುಮ್ಮನಾದೆ. ಇಲ್ಲ ಇಲ್ಲ, ಕಾಳಿನ ಪಲ್ಯಕ್ಕೂ ಅಷ್ಟೇ ಉಪ್ಪು ಅಷ್ಟು ಹವಣಿ ಆಗೈತಿ. ಅವ ನಾ ಹೋಗಿ ಸೀರೆ ಕಳಿಲ್ಲ, <laughs> ಏನು ಅವಸರ, ಅಷ್ಟು ಪುರ್ಸತ್ತಿಲ್ದಂಗೆ ಮಾಡ್ತಾಳ. ಆಯ್ತು ತಗೋವ, ಹೋಗಿ ಸೀರೆ ಕಳಿ, ಇದು ಏನದ ಕಳೆದು ನಿಂಗೆ ಯಾವ ನೈಟಿ ಇಷ್ಟ ಆದ್ರೆ ನೈಟಿ ಹಾಕು. ವಜ್ಜಾಗೈತವ ಮೈ ಮ್ಯಾಗ, ಅದಕ್ಕೆ ನಂಗೆ ಮೊದಲೇ ಸುಸ್ತಾದಂಗೆ ಆಗತೈತಿ, ಭಾಳ ಹೊತ್ತಾತು. ಹೋಗವ ಹೋಗ್, ಪಾಪ ಭಾಳ ಹೊತ್ತಾತು ಹುಡುಗಿ ನಿಂತ ಸುಸ್ತಾಗಿರ್ತೈತಿ. ಹೋಗವ ಹೋಗು. ಜ್ಯೋತಿ, ಜ್ಯೋತಿ. ಏನವ? ಇದು ಹೋಗ್, ಪಾಪ ಕೆರ್ಬಿ ಕಳಿತಾಳಂತ ಆಕಿಗೆ ಅಡಿಗೆ ಮನೆ ಕುಂದ್ರಸಿ ಹೊಡ್ತುಂಬ ಊಟಕ್ಕೆ ನೀಡು ಹೋಗು, ಆಕಿಗೆ ನೀಡೇ ನೀವು. ಹ್ಞೂ ಆತ, ನಾನು ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ ಹೋಗಿ. ಶಪ್ಪ ದೇವ್ರೆ, ಆ ಸೀರೆ ಯಾರು ಉಟ್ಕೋತಾರ? ಅಯ್ಯೋ ದೇವ್ರೆ, ಈಗ ಹಿಂಗಂದ್ರೆ ಹೆಂಗ್ ಮತ್ತೇನ? ನಾಳೆ ಲಗ್ನಾಗಿಂದ ಸೀರೆನ ಉಟ್ಕೋಬೇಕು ಮತ್ತೆ. ಅಯ್ಯ, ಈಗ ಯಾರು ಉಟ್ಕೋತಾರತ್ತಿ ಸೀರೆನ ಆಪರಿ? ಆ ದಿನ ಮನೆ ನೈಟಿ ಹಾಕೊಂಡಿರ್ತಾರ, ಹೊರಗೆ ಹೊಂಟ್ರೆ ಚೂಡಿದಾರ ಹಾಕೋತಾರ. ಏನಾರ ಫಂಕ್ಷನ್ನು ಕಾರ್ಯಕಟ್ನ ಅಂದ್ರೆ ಅಷ್ಟೇ ಸೀರೆ ಉಡೋದು, ಇಲ್ಲ ಏನಾರ ಅಂತದಿರ್ಬೇಕು ಅವಾಗ ಉಡ್ತಾರ. ಎಲ್ಲಿ ದಿನ ಉಟ್ಕೊಂತಾರತ್ತಿ ಆಗಲ್ಲ ದಿನ ಉಣ್ಕು ಉಡಾಕ. ಯಪ್ಪ, ಅಲ್ಲ ಇವ ದೇವರಾಜು ಇಲ್ಲ, ದೇವು ಇಲ್ಲ, ಎಲ್ಲಿ ಕೆಲ್ಸಕ್ಕೋಗ್ಯಾನ? ಇವತ್ತಿರ್ಬೇಕು ಬೇಡ ಕಳ ಕುಬ್ಸ ಹಿಂತಿದು. ಅಯ್ಯೋ ಇಲ್ಲ, ಅವ ಇರ್ತೇನೆ ಅಂತಂದೇಳಿ ಇದ್ದ ಮನ್ಯಾಗ ಇವತ್ತು ಸೂಟಿನೇ ಮಾಡ್ಯಾನ. ಅವ್ನ ಗೆಳೆಯ ಒಬ್ಬ ಯಾರ ಅರ್ಜೆಂಟ್ ನಿನ್ ಭೇಟಿ ಆಗ್ಬೇಕು, ಒಟ್ಟು ಮಾತಾಡ್ಬೇಕು ಬಾ ಅನ್ನಂತ. ಏನೋ ಒಟ್ಟು ಫೋನ್ನಾಗ ಹೇಳಂದ್ರು ಏನೋ ಮಾತಾಡ್ಬೇಕು ಬಾ ಬಾ ಇಲ್ಲೇ ಬಂದ ನಾನು ಅನ್ನಂತ. ಆಯ್ತು ನಡಿಪ್ಪ ಅಂತ ಹೋದ. ಎಲ್ಲ ಸರಿ Shantakka, ನಮ್ ಗಿರಿಜು ಬೇಕಿಲ್ಲ ನೋಡು, ನಮ್ ಗಿರಿಜು ಬೇಕಿದ್ದಿದ್ರ ಮಸ್ತ್ ಆಕಿತ್ತ. ಫೋನ್ ಹಚ್ಚೇನಿ ಪಳಕ, ಫೋನ್ ಹಚ್ಚೇನಿ ಬರ್ತೇನೆ ಅಂತ ಹೇಳ್ಯಾರ. ಗಂಡ ಹೆಂಡತಿ ಕೂಡ ಬಂದ್ಬಿಡ ಅಂದನಿ, ಅಡಿಗೆನೂ ಜಗ್ಗೈತೆ ಉಂಟಾರಂತೆ. ಹ್ಮ್ ಒಂಚೂರು ಹೆಚ್ಚಿಗೆ ಮಾಡ್ಕೊಂಬಂದೆ, ಯಾಕಂದ್ರೆ ಉಣ್ಣು ಹೊತ್ನಾಗ ಒಬ್ರು ಹೆಚ್ಚು ಕಮ್ಮಿ ಆಗದ್ ಬೇಡ, ಇದು ಏನದು ಉಳಿಯಂಗ ಇರ್ಲಿ ಯಾವುದು ಕಡಿಗೆ ಅಂತೇಳಿ ಹೆಚ್ಚಿಗೆ ಮಾಡ್ಕೊಂಬಂದೆ. ಚಲೋ ಬಿಡ್ರಿ ಅತ್ತಿಯಮ್ಮ ಅದ, ಯಾಕಂದ್ರ ಉಣ್ಣು ಹೊತ್ತಿಗೆ ಯಾರ ಬಂದ್ರ ಮಕ ಮಕ ನೋಡಂಗ ಆಗಬಾರ್ದು ಯಾವಾಗ್ಲೂ. ಅದಕ್ಕವ ನಾನು ಊಟ ಮಾಡಿ ಮಧ್ಯಾಹ್ನ ಮೇಲೆ ನನ್ನ ಕೆಲ್ಸಕ್ಕೆ ನಾನು ಹೋಗ್ತೇನ್ರಿ. ಹ್ಮ್ ಪಾಪ ಬಾ ಬಾರಾಗಿರ್ಜಿ. ಓ ಉಣ್ಣಾತಿದ್ರನ Shantakka? ಈಗ ಪಾರವ್ ನಿನ್ನ ನೆನ್ಸಿದ್ಲ, ನಾವು ನಿನ್ನ ನೆನ್ಸಿದ್ವಿ. ಬಾ ಬಾ ಕುಂದ್ರ ಬಾ, ತಾಟ ಹಚ್ಚಿ ಇಲ್ಲೇ ಇಪ್ಪ, ತಾಟ ಹಚ್ಚಿ ಕೊಟ್ಬಿಡ್ತೇನೆ. ಅಲ್ಲ ಮಲೇಶಣ್ಣ ಬರ್ಲಿಲ್ಲ, ಒಬ್ಬಕ್ಕೆ ಬಂದಿ? ಅಯ್ಯೋ ಅವ್ರಿಗೆ ಬಾ ಅಂದೆ Shantakka, ಅವರು ನಾವಲ್ಲ ಈಗ ಅಲ್ಲಿ ಊರ್ಲಿಂತ್ರ ಬಂದ್ವಲ್ಲ ನಾವು, ಅಲ್ಲಿ ಮಗಳ ಮನೆಗೆ ಹೋಗಿದ್ವಿ, ಅಲ್ಲಿಂದ ಬಂದ್ವಿ. ಹ್ಮ್ ಬಂದ ನಂಗೆ ಸಾಕಾಗೈತಿ, ಒಂಚೂರು ನಾನು ಮಕ್ಕೋತೇನೆ, ನೀವು ಹೋಗಿ ಬಾ ಬೇಕಾರ ಅಂದ್ರ. ಇರ್ಲಿ ಬಿಡ, ಅಡಿಗಿನ ಜಗ್ಗ ಐತಿ, ಊಟ ಮಾಡಿ ಒಂಚೂರು ಮಲ್ಲೇಶಣ್ಣಗೆ ಒಂದು ಡಬ್ಬೆ ಹಾಕೊಂಡು ಹೋಗ್ಬಿಡ, ಅಷ್ಟು ಒಂದು ತಗೊಂಡು. ಆಗ್ಲಿ ತಗೋರಿ Shantakka, ಮೊದ್ಲು ಎಲ್ಲಾರು ಉಂಡ್ಲಿ ಹೊಡ್ತುಂಬ. ಓ ಭಾಳ ಆತ Shantakka, ಸ್ವಲ್ಪ ತೆಗಿಯವಾ. ಏ ಅದೇಟೈತಿ ಉಣ್ಣಾಲೆ. ಮತ್ತೆ ಮಗಳ ಮನೆಗೆ ಹೋಗಿದ್ದಲ್ಲವಾ, ಹೆಂಗಿತ್ತು ಮಗಳ ಮನೆ?
ಶಾಂತ, ಅಂದೀಟ್ ಶಿವಿಟ್ ಹಾಕ ಆ ಕಡಿದೆ.
ಏನ್ರಿ ಡಾಕ್ಟರ್ ಭಾಳ ಸ್ವೀಟ್ ತಿನ್ಬೇಡ್ರಿ ಅಂತ ಹೇಳ್ಯಾರ, ನೆನಪೈತಿ? ಆ ಯಾಕಂದ್ರೆ ಈಗಾಗಲೇ ಬಿ ಪಿ ಬಂದೈತಿ, ಮತ್ ಶುಗರು ಬಂದ್ಗಿಂದಿತ್ತು, ನೀವು ಒಂಚೂರು ಯಾವ್ದಕ್ಕೂ ಶುಗರ್ ಸ್ವೀಟು ಒಂದ್ ಸ್ವಲ್ಪ ಉಪ್ಪಿಂದು ಕಡಿಮೆ ಮಾಡ್ಕೋರಿ ಅಂತ ಹೇಳ್ಯಾರ. ಏನ ಇವತ್ತಿಷ್ಟೆಲ್ಲ ಉಪ್ಪಿನ ಉಪ್ಪು ಉಪ್ಪಿನ ಐಟಮ್ ತಿನ್ನಕ್ ಬಿಟ್ಟಿದ್ದ ಹೆಚ್ಚು ನಿಮ್ಗೆ, ಅದ್ರಾಗ ಬೇರೆ ಉಪ್ಪಿನಕಾಯಿ ಬೇರೆ ಹಚ್ಕೊಂಡು ಸುಮ್ಮನೆ ಇರ್ರಿ ಸಾಕು, ಬೇಡ ಮತ್ತೆ ಉಳಿದ್ ರಾತ್ರಿ ತಿನ್ನೋಂತ್ರಿ.
ಮಾರಾಯತ ಹೊಡ್ತು ತಿನ್ನಕ್ಕೂ ಬಿಡುದಿಲ್ಲ ಇವ್ರ ಹತ್ತಾಗ. ಹ್ಮ್ ಬಲೋ ಇದ ಮಾಡ್ತೀರ, ಯಾವಾಗ ನಮ್ ತಿನ್ಬೇಕು ಅಂತಿರ್ತೇವೆ.
ಮಸ್ತ್ ಐತೆ Shantakka ಗಂಡನ ಮನಿ. ನನ್ನ ಮಗಳದ ಏನು ನಸೀಬ್ ಮಾಡಿದ್ಲ ಏನೋ ಗೊತ್ತಿಲ್ಲ, ಹೆಂಗೈತೆ Shantakka ಮನಿ, ದೊಡ್ಡ ಮನಿನ ಹಿಡ್ದಾರ ಗಂಡ ಹೆಂಡತಿ ಕೂಡಿ. ಹ್ಮ್ ಅವರಿಬ್ರು ಗಂಡ ಹೆಂಡತಿ ಒಂದ್ ಮೂಲೆ ಆಗಾಕಾರ ನೋಡುವ, ಅಷ್ಟು ದೊಡ್ಡ ಮನಿ ಐತದ. ಕರೇನ ಭಾರಿ ಖುಷಿ ಆದ Shantakka ನನಗಂತೂ. ಸೋಫಾ ಸೆಟ್ಟರ ಹೊಸ ಮನೆಯನ್ನ ತರ್ಸ್ಕೊಂಡಾರಂತ, ಅಡಿಗೆ ಮನೆ ಆಗು ಅಷ್ಟ ಅವು ಏನೇನೋ ಸಾಮಾನೆಲ್ಲ ಭಾರಿ ಭಾರಿ ಚಂದ ಚಂದ, ಫ್ರಿಜ್ ಆತು, ನಾವೆಲ್ಲ ತೆಗಿವು ಹಾಕು ಎಲ್ಲ ಲಾಕ್, ಒಂದು ಬಾಂಡೆ ಸಾಮಾನು ಹೊರಗೆ ಕಾಣಂಗಿಲ್ಲ ನೋಡಿ Shantakka ಕರೇನ. ಓಹೋ ಆ ಟಿವಿ ಆಗಿರ್ತಾವಲ್ಲ ಗಿರ್ಜಿ, ಎಲ್ಲ ಹಿಂಗ್ ಡ್ರಾ ಹೇಳ್ಕೊಂಡು ಅದ್ರೊಳಗ ಚಮಚೆ ವಾಟೆ ದಬರಿ ಎಲ್ಲ ಇರ್ತಾವಲ್ಲ, ಮತ್ತೆ ಹಿಂಗ್ ಮ್ಯಾಗ ತಲಿ ಮ್ಯಾಗು ಕದ ತೆಗಿಯತ್ಲೆ ಅದ್ರ ಮಸಾಲೆ ಡಬ್ಬಿ ಇರ್ತಾವ, ಕದ ಹಾಕ್ಬಿಟ್ರೆ ಹೊರಗೆ ಒಂದು ಕಾಣೋದಿಲ್ಲ. ಹೂನ ಅಯ್ಯೋ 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 Shantakka ಅಡ್ಗಿನ ಭಾಳ ಮಾಡೋದಿಲ್ಲ ಗಂಡ ಹೆಂಡತಿ ಇಬ್ರು, ಮಸ್ತ್ ಹೋಟೆಲಾಗ ಊಟ ನಶಿ ಬಿಡುವ, ಮಾಡ ತೊಳಿಯ ತಿಕ್ಕ ಬಳಿಯ ಯಾವ ಬೇಕಾಗೈತದ ಎಲ್ಲ ದೇವ್ರ ಅನುಕೂಲ ಕೊಟ್ಟಾನ, ಕೊಟ್ಟ ಎಲ್ಲ ಅನ್ಭವಿಸ್ಬೇಕು.
ನಾನು ಹೋಟೆಲ್ನಾಗ ಉಣ್ಣನಂತೇನಿ, ಹೋಟೆಲ್ನಾಗ ತಿನ್ನನಂತೇನಿ, ಈಕಿ ನನ್ನ ಮಾತು ಕೇಳೋದಿಲ್ಲಿಕ್ಕೆ.
ಹ್ಮ್ ತಿಂಗಳಾಗತ್ಲೆ ಇವ್ರದೊಂದ್ ಎರಡ್ ಲಕ್ಷ ಪಗಾರ ಬರ್ತೈತೆ, ನಂದೊಂದ್ ಎರಡ್ ಲಕ್ಷ ಪಗಾರ ಬರ್ತೈತಿ. ಮತ್ತೆ ಹೋಟೆಲ್ನಾಗ ತಿನ್ಬೇಕು, ಹೋಟೆಲ್ನಾಗ ಉಣ್ಬೇಕು, ಹೋಟೆಲ್ನಾಗ ಮಕ್ಕೊಂಡು ಎದ್ದೇಳ್ಬೇಕು, ಹೌದಿಲ್ರಿ? ಅಂದಂಗ ಈಗ ಎಷ್ಟು ಪಗಾರ ಆಗೈತಂತ ಗಿರ್ಜಿ? ಈಗ ಸದ್ಯಕ್ಕೆ ಇಬ್ರಿಗೆ ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಮೇಲೇನ ಕೊಡ್ತಾರಂತೆ. ಈಗ ಸದ್ಯಕ್ಕೆ ಇಬ್ರದ್ದು ಸೇರಿ ತಿಂಗಳ ಅರವತ್ತು ಸಾವಿರ ಮೇಲೆ ಆತು. ಇಬ್ರು ಗಂಡ ಹೆಂಡತಿ ಏಟ್ ತಿಂದಾರ ಏಟ್ ಬಿಟ್ಟಾರ, ಹೌದಿಲ್ಲ? ಆಮ್ಯಾಗ ಅದೇನದ ಈ ಇದು ಇಂಟರ್ನ್ಶಿಪ್ ಮುಗುದಿಂದ ಸೀದಾ ಕೇಲಿಗಕ್ಕತೋ ಏನು ಯಾವ್ದಾರ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಾರ ಗೊತ್ತಿಲ್ಲ, ಅಲ್ಲೇನೋ ಒಂದೊಂದೂವರೆ ಎರಡು ಲಕ್ಷ ಮಟ ಪಗಾರ ಐತಂತೆ, ಒಂದೊಂದೂವರೆ ಲಕ್ಷ ಬರ ಕೊಡ್ತಾರಂತೆ. ಹ್ಮ್ ಯಾಕಂದ್ರೆ ಇವ್ರು ಅದೆಂತದ ಸ ಕಲ್ತಾರಲ್ಲ, ಆಕಿ ಗಂಡ ನ್ಯೂರೋ ಸರ್ಜನ್ ಕಲ್ತಾನ. ಹ್ಮ್ ಹಂಗಾಗಿ ಅವಂಗ ಒಂದೂವರೆ ಲಕ್ಷ ಮೇಲೇನ ಪಗಾರ ಬರ್ತತಂತೆ. ಈಕಿಗೆ ಒಂದೊಂದೊಂದೂವರೆ ಲಕ್ಷ ರೂಪಾಯಿ ಇಲ್ಲಿ ಒಂದ್ ಲಕ್ಷ ರೂಪಾಯಿ ಕೊಟ್ಟಾರ ಅನ್ಕೋ. ಆಮ್ಯಾಗ ಇವರಿಬ್ರು ಸೇರಿ ಬ್ಯಾರೆ ಓಣಿ ಓಣಿ ಬ್ಯಾರೆ ಏರಿಯಾದಾಗ ಈಗ ಅಲ್ಲೇ ದವಾ ದೊಡ್ಡ ದವಾಖಾನೆಗ ಈಗ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮಟ ಹಿಂಗದು ಇರ್ತದೆ ಟೈಮಿಂಗ್, ಅವ್ರಿಗೆ ಗೊತ್ತಿರ್ತದೆ ಬಿಡಿ. ಈಗ ನೋಡ್ತೀವಲ್ಲ Shantakka, ಈಗ ನೋಡಿ ಕೆ ಎಮ್ ಸಿಗೂ ಕೆಲಸ ಮಾಡ್ತಿರ್ತಾರ, ಮತ್ತು ಪ್ರೈವೇಟ್ ತಮ್ಮದೊಂದು ದವಾಖಾನಿನೂ ಹಾಕೊಂಡಿರ್ತಾರ, ಹೌದಿಲ್ಲ? ಹಂಗ ಈಗ ನಾಳೆ ಅವ್ರದ್ದು ಎಲ್ಲಿ ಕೆಲಸ ಆಕತಿ ಅದನ್ನ ಅದಾದ್ಮೇಲೆ ಮತ್ತೊಂದು ದವಾಖಾನಿ ತಮ್ಮದ ಸ್ವಂತ ಓಪನ್ ಮಾಡ್ಕೊಂತಾರಂತ. ಅಯ್ಯೋ, ಎಟ್ ಪೇಷಂಟ್ ನೋಡ್ಯಾರ ಎಟ್ ಬಿಟ್ಟಾರ, ಹೌದಿಲ್ಲ? ಇಂತಲ್ಲಿನೂ ಸಿಗ್ತೇನೆ ಬಂದು ಭೇಟಿಯಾಗ್ರಿ ಅಂತಂದು ಪೇಷಂಟ್ಗಳಿಗೆ ಹೇಳ್ಬಿಟ್ರೆ ಮುಗದೇ ಹೋತು.
ಹಂಗಾರ್ ದುಡ್ಡೇ ದುಡ್ಡು.
ನಶೀಬ್ ಬಿಡ್ರಿ ಗಿರ್ಜಕಾರ, ಓದ್ದವ್ರಿಗೇನ್ರಿಪ್ಪ ಆ ಹಿಂಗ್ ದುಡಿಯಾಕತ್ರ ಜೀವನ ಬೇಕಾದಂಗ್ ಕಟ್ಕೋಬೋದು. ಅತ್ತಿ ಕಾಟಿಲ್ಲ, ಮಾವನ್ ಕಾಟಿಲ್ಲ, ಗಂಡ ಹೇಳ್ದಂಗ್ ಕೇಳೋರು, ಕೈಯಾಗ ಅವ್ರ ಕೈಯಾಗು ದುಡ್ಡು ಇವ್ರ ಕೈಯಾಗು ದುಡ್ಡು, ಬೇಕಂದಂಗ್ ಬಾಳೆ ಮಾಡ್ಬೋದು ಬಿಡ್ರಿ. ಹೌದಾ ಹೌದು ಕರೆನ, ನೀ ಹೇಳೋ ಮಾತಂತ್ರ ನಿಜ. ಭಾರಿ ಖುಷಿ ಆಕತ್ ನೋಡವ ನನ್ಗಂತ್ರ ನನ್ನ ಮಗಳನ್ನ ಹಿಂಗ್ ನೋಡಾಕ. ಏನ್ ನನ್ನ ಮಗಳಿಗಾಗಿದ್ದ ಅನ್ಯಾಯ ನೆನೆಸ್ಕೊಂಡ್ರೆ ಈಗ ಭಾರಿ ಖುಷಿ ಆಕತಿ. ಹೋಗ್ಲಿ ಬಿಡವ, ಏನಾತ ತಗದಿನ ಯಾಕೆ ಮತ್ತೆ ನೆನ್ಸ್ಕೊಂತಿ? ದೇವ್ರ ಒಳ್ಳೆ ಜೀವನ ಕೊಟ್ಟಾನಲ್ಲ, ಕೊಟ್ಟಾನ ಸರೋಜಕ್ಕ. ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು, ಒಳ್ಳೆಯವ್ರಿಗೆ ಒಳ್ಳೆಯವ್ರ ಜೊತೆ ಕೂಡ್ತಾರಂತೆ. ಹ್ಮ್ ಅದಕ್ಕೆ ಸಾಕ್ಷಿನ ನನ್ನ ಮಗಳಿಗೆ ಬಂಗಾರದಂತ ಹಳೆ ಸಿಕ್ಕಿದ್ದೆ ಕರೆನ. ಹ್ಮ್ ನನ್ನ ಹಳೆ, ನಾನು ನನ್ನ ಗಂಡ ನಿನ್ ಹೋಗಿದ್ವಲ್ಲ ಮನಿಗೆ ಹೋಕ್ಕೇವಿ ಅಂದ್ರೆ ಯಾಕೆ ಹೊಕ್ಕಿರ್ರಿ ಅತ್ತೀರ, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಹೋಗ್ಬೇಡ್ರಿ, ಇರ್ರಿ ಇಲ್ಲೇ ಇರ್ರಿ ಅತ್ತೀರ, ನಮ್ಮ ಜೊತೆಗೆ ಇರ್ರಿ, ನಮ್ಗಾರ ಯಾರದಾರ ತಂದೆ ತಾಯಿ ಯಾರದಾರ ಹೇಳ್ರಿ, ಆ ಹ್ಮ್ ಇರ್ರಿ ನಮ್ಮ ಜೊತೆಗೆ ಇರ್ರಿ ಅಂತೇಳಿ ಎಷ್ಟು ಬಡ್ಕೋಬೇಕು ಮತ್ ನನಗೆ ಅಂತೇಳಿ. ಆ ಬರೀ ಹೋಗಿದ್ದ ಎರಡ ದಿನ ಇಷ್ಟು ಚಂದನ್ ಸೀರೆ ತಂದಾನ, ನಾನ ಇವತ್ತು ತಗೊಂಬರೋದು ನೆನಪಾರಿದೆ ತೋರ್ಸಾಕ, ಇಲ್ಲಾಂದ್ರೆ ತೋರಿಸ್ತೀನಿ Shantakka ನಿನಗೆ ನಾಳೆ ಅದು ತಂದೆ. ಎಷ್ಟು ಚಂದನ್ ಸೀರೆ ತಾನ ಒಬ್ನ ಹೋಗಿ ಆರಿಸಿ ತಂದಾನ ನೋಡು. ಇಂಥ ಹಳೆ ಯಾರಿಗೆ ಸಿಗ್ತಾನವ? ಕಣ್ಣು ಮುಚ್ಚಿ ದುರ್ಬಿನ ಹಾಕಿ ಹುಡುಕಿದ್ರು ಸಿಗಂಗಿಲ್ಲ ಬಿಡ. ನನ್ನ ಮಗಳ ಅದೃಷ್ಟಕ್ಕೆ ಪಾರನೇ ಇಲ್ಲ ಎಲ್ಲಕ್ಕಿಗೆ. ನಾ ಮಾತಾಡತ್ತಿದ್ದೆ ಈಗ ನೆದರಕತ್ತೇನೆ ಅಂತೆ ನಾನು. ಹೋಗ್ಲಿ ಬಿಡ ಹಂಗಾರ, ಮತ್ತೆ ಯಾಕೆ ಹೇಳ್ತೀಯ ಗಿರ್ಜಕ್ಕ? ಹೇಳಲಿಲ್ಲ ಅಂದ್ರೆ ಹೆಂಗ್ ಗೊತ್ತಾಕತ್ರಿ ಸರೋಜಕ್ಕ ನನ್ನ ಮಗಳು ಹೆಂಗದಾಳ ಅಂತೇಳಿ ಪಾಪ ಶಾಂತ ಕೇಳಿದ್ಲ, ಆಕೇನ್ ಕಣ್ ಬಿಡಲ್ ಬಿಡ್ರಿ, ಅದಕ್ಕೆ ಹೇಳಿದೆ. ನನ್ನ ಮಗಳು ಕರೆನ ಅಂತ ಮನಿ ಸೇರಾಕ್ ಪುಣ್ಯ ಮಾಡ ನೋಡ್ Shantakka. ಆಗ್ಲಿ ಆಗ್ಲಿ, ಈ ನೋಡ್ರಿ ಮತ್ತೆ ಹಂಗಾರ ಹಿಂಗ್ ಮಾಡ್ರಿ, ಒಂದೊಂದ್ ತಿಂಗಳ ಅತ್ತಾಗ ಒಂದ್ ತಿಂಗಳ ಇತ್ತಾಗ ಒಂದ್ ತಿಂಗಳ ಅತ್ತಾಗ ಒಂದ್ ತಿಂಗಳ ಇತ್ತಾಗ ಗಂಡ ಹೆಂಡತಿ ಹಂಗ ಇರ್ಕೊಂತೀರ್ರಿ. ಏನೈತಿ ಇಲ್ಲರ ಹೌದಿಲ್ಲ ಒಂದೇ ಬತ್ತಲೆ ಇರಾಕ. ಹೂನ Shantakka, ನಾನು ಅದೇ ಅನ್ಕೊಂತೀನಿ. ಈಗ ಅವ್ರಿಬ್ರು ಕೆಲ್ಸಕ್ಕೆ ಹೋಕಾರ, ಈಗ ನನ್ನ ಮಗ ಸುಸಿನೂ ಕೆಲ್ಸಕ್ಕೆ ಹೋಕಾರ. ನಾ ಒಂಚೂರು ಇವ್ರಿಬ್ರು ಹೋಗಿ ಬರೋ ಮಟ ಒಂಚೂರು ಅಂಗಳ ಬಗಲ ಕಸ ಹೊಡ್ಕೊಂಡು ದೀಪ ಹಚ್ಕೊಂಡು ನಾ ಮನ್ಯಾಗಿದ್ದೆ ಅಂದ್ರೆ ಅವ್ರಿಗೂ ಸಮಾಧಾನ ಆಕತಿ. ಈಗ ಅಲ್ಲಿನೂ ಹಂಗಾಗೈತಿ. ಅಳ ಬಂದಿರ್ರಿ ಅತ್ತಿಯರ, ನೀವು ಮನ್ಯಾಗಿದ್ರೆ ನಮಗೆ ಭಾಳ ಖುಷಿ ಆಕತಿ. ಮನಿಗೆ ಬರಾಕ ಹೋಗಾಕ ಒಂಥರ ಯಾರು ಇಲ್ದಂಗೆ ಆಗ್ಬಿಟ್ಟೈತಿ. ನಾನು ನನ್ನ ಹೆಂಡತಿ ಇಬ್ರು ದವಾಖಾನಿಗೆ ಕೆಲ್ಸಕ್ಕೆ ಹೋಗಿರ್ತೇವಿ. ಅಲ್ಲಿಂದ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದಾಗ ಮತ್ತು ನಾವಿಬ್ಬರೇ ಇರ್ತೀವಿ, ನೀವಿದ್ರೆ ನಮ್ಗೆ ಖುಷಿ ಆಕತಿ ಅಂತಂತಾವ್. ಪಾಪ. ಹ್ಞೂನ Shantakka, ಅದ ಬರೀ ಇದೇ ಮಾತೆ ಆತಪ್ಪ. ಹ್ಮ್ ಅಲ್ಲ, ಇದು ನ- ಸೀರೆ ಹೆಂಗೈತಿ ಶಾಂತ? ಚಲೋ ಐತೆ ಹುಟ್ಟಿದ್ದು? ನೀ ಹುಟ್ಟಿದ್ದೆ? ಅಲ್ಲ ಇದು ನಾನು ನೋಡೀನಿ. ಅಯ್ಯೋ, ನಾ ಹುಟ್ಟಿದ್ದಲ್ಲ ಯವ್ವ, ನಾನು ಸೊ ನನ್ನ ಮಗಳಿಗೆ ತಂದಿದ್ದು. ಅದು ಹೆಂಗೈತಿ ಅಂದೆ. ಏ, ಅದೇನು ಚಂದ ಐತಿ ಸೀರೆ, ಚಂದ ಐತಿ. ಯಾರ ಅವ್ರ ಅಣ್ಣ ಅತ್ತಿಗೆ ಹೋಗಿ ತಂದಾರನ? ಹಾ, ನನ್ನ ಸೊಸಿನ ಆರ್ಸಾಳ ಅಂತ ಅದನ್ನ ಸೀರಿನ ನನ್ನ ಆದ್ನಿಗೆ ಇಂಥದ ಬೇಕು ಅಂತೇಳಿ ತಾನ ಆರಿಸಿ ತಾನ ರೊಕ್ಕ ಕೊಟ್ಟು ತಾನ ತಂದಾಳ. ಕರೇನವ, ನನ್ನ ಮಗಂದು ಒಂಥರ ಅದೃಷ್ಟನೇ ಬಿಡು, ಬಂಗಾರದಂಗ ಐತಿ ಸೊಸಿ. ಹ್ಮ್ ಮಳ್ಳಿ ಇನ್ನೂ ಏನಾರ ಎಲ್ಲ ಕೆಲಸ ಗಿಲ್ಸ ಮಾಡಿಟ್ಟಿದ್ರೆ ಏನಿತ್ತವ? ಕೈಯಾಗ ಒಂದು ರೊಟ್ಟಿ ಮಾಡಿ ಕೊಡ್ಲಾರ್ದನ ಇಷ್ಟ ಅಡ್ಡು ರೀತಿ ನೀನು. ಏನಂದಿಲ್ಲ ಪರಕ? ಆಹಾ, ಸಸಿ ಅಂತ ಸಸಿ ಸಿಗಾಕ ನಮ್ ನೀನು ಪುಣ್ಯನ ಮಾಡಿ ಬಿಡವ.
ಬಿಸಿ ಬಿಸಿ ರೊಟ್ಟಿ ಒಂದೆರಡು ಮಾಡ್ಕೊಟ್ಬಿಟ್ಲಂದ್ರ ತಿನ್ಸಿ ಸ್ವರ್ಗಕ್ಕೆ ಹೋಗವಂತೆ ಅನ್ನತ್ತಿದ್ದೆ.
ಅಲ್ಲ, ನೀ ಇನ್ನೊಂದು ವಿಚಾರ ಗೊತ್ತೇನ? ನಿಧಿ ಸಿಕ್ಕೇತಂತಲ್ಲ ಲಕ್ಕುಂಡಿ ಒಳಗ, ನಶೀಬ್ ಬಿಡ ಅವ್ರದ್ದು. ಅಲ್ಲ, ಈಗೇನ ಅದು ಸರ್ಕಾರದಲ್ರಿ, ಆ ನಿಧಿ ಅಲ್ಲ ಏನು ಅಲ್ಲ, ನಮ್ದ ವಂಶಸ್ಥರದು, ನಮ್ದ ಅದು ಇದು ಆ, ಕೊಡ್ರದು ನಮಗ್ ಬೇಕು ಅಂತೇಳಿ ಜಗಳ ತೆಗದಾರಂತಲ್ಲ ಏನ. ಅಲ್ಲ, ಹಾವಿನ ಹುತ್ತಕ್ ಹಾಕಿದಂಗ ಆಗೈತಿ ಈಗ. ಅವ್ರು ವಾಪಸ್ ಕೊಡ್ತಾರ ಸರ್ಕಾರದವ್ರು? ಸಾಧ್ಯನೇ ಇಲ್ಲ ಅದನ್ನ ವಾಪಸ್ ಕೊಡಕ್.
ಅಗ್ಗ ಅತ್ತಾಗ. ಅಲ್ಲ, ಬಡದ್ ಬಾಯಿಗೆ ಹಾಕೊಳಕ್ ಅವ್ರಿಗೆ ಸಾಲಲ್ಲ. ಇನ್ನ ಅವ್ರು ಅಲ್ಲ, ಒಂದೇದ ಹುಚ್ಚ ಹುಡುಗ ಅದು ಸಿಕ್ ಕೂಡ್ಲೆ ಸುಮ್ಮನೆ ತಗೊಂಡೋಗಿ ಮನ್ಯಾಗ ಇದು ಮಾಡೋದ್ ಬಿಟ್ಟು ಅದನ್ನ ತಗೊಂಡೋಗಿ ಅಲ್ಲಿ ಕೊಟ್ಟು.
ಪಾಪ. ಅಲ್ಲ, ಈಗ ನಾನು ಇವತ್ತು ಬೆಳಿಗ್ಗೆ ನೋಡಾಕತ್ತಿದ್ದೆ, ಏನ ಅದು ಮನಿ ಕಟ್ಟಕ್ಕೆ ಯೋಗ್ಯ ಇಲ್ಲದ ಜಾಗ ಬ್ಯಾಡ್ರಿ, ಗುಡಿ ಗುಂಡಾರ್ ಮಾಡ್ರಿ, ನಮಗೆ ಬೇರೆ ಜಾಗ ಎಲ್ಲಾರ ಇದು ಮಾಡ್ಕೊಡ್ರಿ ಅಂತ ಏನೋ ಕೇಳ್ತಾ ಇದಾರಂತಲ್ಲ.
ಅವ್ರು ಕೇಳ್ತಾರ ಗಿಡಮುಳಿ, ಈ ಸರ್ಕಾರ ಅದನ್ನೆಲ್ಲ ಮಾಡ್ತತಂತ ಮಾಡಿ ಏನ? ಅವ್ರು ಮಾಡೋಕ್ ಸಾಧ್ಯನೇ ಇಲ್ಲ.
ಅದು ಕರೆ ಅನ್ನ, ಅದು ಕರೆ.
ನಾಳೆ ದವಾಖಾನಿಗೆ ಹೋಗ್ಬರ್ಬೇಕು ನಾನು.
ಹೌದಣ್ಣ, ಕೇಳ್ಬೇಕಂದೆ. ಇದು ಇವ್ರಂದ್ರು ಏನ ಶುಗರ್ ಅಂತಂದಾರ ಅಂತಲ್ಲ ಹನ್ಮೇನ್ ಡಾಕ್ಟರ್.
ಹ್ಮ್ ಅಂದಾನ. ಅದಕ್ಕೆ ದೊಡ್ಡ ನಾಳೆ ಒಂಚೂರು ಕೆ ಎಮ್ ಸಿಗೆ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡು ಗುಳಿಗೆ ಔಷಧ ತಗೊಂಬಂದ್ರ ಆತಂತ.
ಹುಷಾರಿರಣ್ಣ, ಕೈಗೆ ಕಾಲಿಗೆ ಏನು ಚುಚ್ಕೊಳಕದು ಹೋಗ್ಬೇಡ. ಏನ ಬಾಳ ಹುಷಾರಿ, ಜಾಕಿಲೇ ಇರ್ಬೇಕು ನೋಡು. ನಾನು ಎಷ್ಟು ಹೇಳ್ತೀನಿ, ಚಾ ಕುಡಿಯೋದ್ ಬಿಡ್ರಿ, ಚಾ ಕುಡಿಯೋದ್ ಬಿಡ್ರಿ, ಶಿವಿ ತಿನ್ನೋದ್ ಬಿಡ್ರಿ ಅಂತೇಳಿ ನನ್ನ ಮಾತಂದ್ರೆ ಕೇಳಂಗಿಲ್ಲ. ಹಾ, ಬಂದು ಎಳೆಗ್ ಬೆಳಗ್ಗೆ ಎಳತ್ಲೆ ಚಾ ಕುಡ, ಬಂದ್ ಕುಂದ್ರತ್ಲೆ ಚಾ ಕುಡ, ನಾಷ್ಟ ಆಗತ್ಲೆ ಚಾ ಕುಡ, ನಾಷ್ಟ ಲೇಟ್ ಆದ್ರೂ ಚಾ ಕುಡ, ನಾಷ್ಟ ತಿಂದ್ಮೇಲೂ ಚಾ ಕುಡ, ಹೊರಗೆ ಎದ್ದೊಂಟ್ರು ಚಾ ಕುಡ, ಮನಿಗೆ ಬಂದ್ರು ಚಾ ಕುಡ. ಅಯ್ಯೋ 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 ಅಯ್ಯೋ, ಏನದ ಚಾ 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 ಮಣ್ಣಾಲಿ. ಅಯ್ಯೋ, ಚಾ ಕುಡಿದ್ರೆ ಟಾಣಿಕನ ಶಕ್ತಿ ಬರಾಕ. ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ. ಇವ ನಾ ಅಂತ ಚಾ ಕುಡಿದ್ ಬಿಟ್ಟ ಮತ್ತೊಂದು ವರ್ಷ ಆತ್ ನೋಡ್ ಕಡೆಗೆ. ಯಾಕಂದ್ರ ಎದಕ್ ಬೇಕೇ ಈ ವಯಸ್ಸಕ್ಕೆ ಏನಾರ ಒಂದ್ ಬರ್ಸ್ಕೊಂಡು ಕೈ ಕಾಲು ಕಡ್ಸ್ಕೊಂಡು ಸಾಯಕತ್ತಾಗ. <laughs> ಅದು ಕರೆ ಅನ್ರಿ.
ಏ, ಇದು ಅಡವಿ ಅಡವಿದು. ನನ್ನ ಹೆಂಡತಿ ಚಾ ಕುಡಿಯೋದ್ರಿಂದನೇ ಬರ್ತದಂತ ತಿಳ್ಕೊಂತಾಳ. ಅದು ವಂಶದಾಗ ನಮ್ಮ ಅಪ್ಪಗಿತ್ತು. ಆ ಬ- ಅಂದ್ರೆ ಏನಂದ್ರ ನಮ್ಮ ಅಪ್ಪಗಿತ್ತು ಅಂತಂದ್ರ ಅವಾಗ ಅಂದಿದ್ರಂತ ಡಾಕ್ಟರ್, ಸಿ ಅಂಶ ಬಾಳ ಐತಿ ನಿನ್ ಮೈಯಾಗ ಅಂತೇಳಿ. ಅವ ಸತ್ಮೇಲೆ ಅವಂದು ನನಗ್ ಬಂದಿರ್ಬೇಕು, ಹೇಳಕ್ಕಾಗಲ್ಲ ಅವು.
ಮೊಸರು ಹಾಕೋರೆ ಶಾಂತ? ಮೊಸರು ಹಾಕೊಂಡಿಲ್ಲಲ್ಲ, ಗಟ್ಟಿನ ಕೆನಿ ಮೊಸರು ಹಿಂಗ ಹೆಪ್ಪಾಕೊಂಡು ಹಿಂಗ ತಂದನಿ. ಹಾಲು ಹಿಂಡಿದಕ್ಕೆ ನೋಡಲೆ ಹೆಂಗ ಹಂಗ ಚಮಚೆಲೆ ಪೇಡೆ ಕೊರ್ದಂಗ ಕತಿ. ಹಾಕೊಂಡಿನ್ರಿ ಅತ್ತಿಗೆಮ್ಮ, ಎಲ್ಲರಿಗೂ ಹಾಕಿನ, ನಾನು ಹಾಕೊಂಡಿನಿ. ನಾನು ಬಡ ಬಡ ಊಟ ಮಾಡಿ ಲೇಟ್ ಆಕೈತೆ, ನಾನು ಇನ್ನು ಹೋಗ್ಬರ್ತೇನೆ. ಅತ್ತಿಯರ, ನೀವು ಆಮೇಲೆ ಇವ್ರ ಜೊತೆಗೆ ಮನೆಗೆ ಬರ್ರಿ. ಯವ್ವ, ಎರಡು ದಿನ ಇರ್ಬೆ ಮನ್ಯಾಗಿಲ್ಲೇ. ಏನಾಗ ಮಗನ್ ಮನಿ ಮಗನ್ ಮನಿ ಅಂತ ಕುಣಿತೀಯವ ಒಂದಳತಿ, ಒಂದೆರಡು ದಿನ ಇರು. ನಾವು ಎಷ್ಟು ಹೇಳ್ತೇವೆ ಶಾಂತವ, ಮಗಳ ಮನಿನೂ ಇಲ್ಲೇ ಐತಿ, ನಿಮ್ಮ ಶಿವಕ್ಕ ಏನ್ ದೂರ ಬಾರ ದಾರಲ್ಲ, ಟ್ರೈನ್ಗೆ ಹೋಗ್ಬೇಕು ಬಸ್ಸಿಗೆ ಹೋಗ್ಬೇಕು ಅನ್ನಂಗಿಲ್ಲ, ಇಲ್ಲೇ ಐತಿ, ಆರಾಮ್ ಹೋಗ್ರಿ ಬರ್ರಿ, ಎರಡು ದಿನ ಅಲ್ಲೇ ಎರಡು ದಿನ ಇಲ್ಲೇ ಇದು ಮಾಡ್ರಿ ಅತ್ತಿಯರ ಅಂತ ಹೇಳ್ತೇವೆ. ಇಲ್ಲಪ್ಪ, ಅವರಿಗೆ ಸ್ವಸ್ಥ್ಯಾರ ಮೇಲೆ ಭಾರಿ ಪ್ರೀತಿ, ಹ್ಞೂ ಇಲ್ಲೇ ಇರ್ಬೇಕು ಅಂತಾರ. ಆತ, ಒಂದು ನಾಲ್ಕು ದಿನ ಇದ್ದ ಹೋಗ್ಯಂತ ತಗೋರವ, ನನಗೂ ಬೇಜಾರಾದಂಗೆ ಆಗೈತಿ. ಯಾಕತ್ತಿಯರ, ನಾ ಚಲೋ ನೋಡ್ಕೊಂಡಿಲ್ಲನ್ರಿ? ಅಲ್ಲ, ನೀವು ಹಿಂಗೆ ಬೇಜಾರಾಗೈತಿ ಅಂತ ಇಲ್ಲಿ ಉಳ್ಕೊಂಡ್ರೆ ಮತ್ತೆ ಅವ್ರು ಏನು ಅನ್ಕೋಬೇಕು ನನ್ನ ಬಗ್ಗೆ? ಆ ಏ ಚೇ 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 ಚೇ, ಇಲ್ಲವ ಪಾಪ ಸುಳ್ಳ, ನಿನ್ಗೆ ಯಾಕೆ ಅನ್ಬೇಕು? ಇಲ್ಲ ಶಾಂತ ಭಾಳ ಚಲೋ ನೋಡ್ಕೊಂತ ಟೈಮ್ ನನ್ನ ಸಲಾಗಿ ಕೆಲ್ಸಕ್ಕೆ ಸತಿಗೆ ಹೋಗಿಲ್ಲಕ್ಕೆ. ಬಿಸಿ ಬಿಸಿ ರೊಟ್ಟಿ, ರಾತ್ರಿ ಸಪ್ಪಿನ ಸಾ ಕಿರ್ಕ್ ಸಾಲಿ ಸಪ್ಪ ತಳಿಸ್ಕೊಟ್ಟಿದ್ಲು, ಅನ್ನ ಹಾಲು ಮೊಸರು ಏನು ಸಾರೆಲ್ಲ ಇತ್ತು ಬಿಡು. ಸುಳ್ಳ ಅನ್ಬಾರ್ದು ಪಾಪ ಸುಳ್ಳ, ಯಾಕೆ ಅಕ್ಕಿಗೆ ಅನ್ಬೇಕು? ಬೆಳಗ್ಗಿನ ಮೆತ್ತಗೆ ನನ್ನ ಸಲ ಉಪ್ಪಿಟ್ಟು, ಮಧ್ಯಾಹ್ನ ನನ್ನ ಸಲ ಮೆತ್ತನ ಚಪಾತಿ ಎಲ್ಲ ಮಾಡಿಕೊಟ್ಟ. ನಾನು ನನಗೆ ನಾಲ್ಕು ದಿನ ಇಲ್ಲಿ ಇರ್ಬೇಕು ಅನಿಸ್ತಷ್ಟೇ, ಮತ್ತೇನಿಲ್ಲ.
ಹಂಗೇನೆ ಅನ್ಕೋಬೇಡ ಗೌರಿ, ಏನ ಇರ್ಲಿಕ್ಕೆ ಒಂದ್ ನಾಲ್ಕು ದಿನ ಇದ್ದ ಹೋಲಿ ಬಾ. ಸರಿ, ಹಂಗೆ ಇರ್ತಾರಂದ್ರೆ ಇರ್ಲಿ, ಅದಕ್ಕೇನಿಲ್ಲ. ಅಲ್ಲ, ಬೇಜಾರಾದಂಗೆ ಆಗೈತಿ ಅಂದ್ರಲ್ಲ, ಅದಕ್ಕೆ ಕೇಳಿದೆ. ಇಲ್ಲ ಇಲ್ಲವ, ಉಂಡ್ರಿ ಉಂಡ್ರಿ, ಎಲ್ಲ ಭಾಳ ಹೊತ್ತಾತ, ಹಂಗೆ ಇಟ್ಕೊಂಡ್ ಕುಂತೆ. ಉಂಡ್ರಿ ಉಂಡ್ರಿ, ಭಾಳ ದಿನ ಆಗಿತ್ತು ನಾವೆಲ್ಲರೂ ಹಿಂಗೆ ದುಂಡು ಕುಂತು ಉಂಡೆ. ನನ್ನ ಮಗ ಒಂದು, ನನ್ನ ಮಗಳೊಂದು, ಇಬ್ಬರ ಮಿಸ್ಸಿಂಗ್. <laughs> ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ಯಾರು ನೋಡಾತ್ರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.